ಜಮೀರಾಯ್ತು ಈಗ ಯತೀಂದ್ರ ಸಿದ್ದರಾಮಯ್ಯ ಸರದಿ ನ್ಯಾಯಾಂಗದ ಬಗ್ಗೆ ಯತೀಂದ್ರ ಸಿದ್ದರಾಮಯ್ಯಗೆ ಅನುಮಾನ ಕೋರ್ಟ್ಗಳು ಕೇಂದ್ರದ ಮಾತು ಕೇಳುವ ಪರಿಸ್ಥಿತಿ ಇದೆ ಅಂತಿದ್ದಾರೆ ಯತೀಂದ್ರ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಎಂಎಲ್ಸಿ ಯತೀಂದ್ರ ವಿವಾದಾತ್ಮಕ ಮಾತು ಮೂಡಾ ಕೇಸ್ನಲ್ಲಿ ಸಿಎಂ ಸಮರ್ಥಿಸುವ ಬರದಲ್ಲಿ ವಿವಾದ ಮೈಮೇಲೆ ಎಳಕೊಂಡಿದ್ದಾರೆ ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಳ್ತಿದ್ದಾರೆ ಇಡಿ ಸಿಬಿಐ ಎಲ್ಲವೂ ಕೇಂದ್ರದ ಕೈಗೊಂಬೆಯಾಗಿದೆ ಸಿದ್ದರಾಮಯ್ಯ ಅನ್ನೋ ಪ್ರಯತ್ನ ನಡೀತಾ ಇದೆ ಇದು ಪ್ರಶ್ನೆ ಅವರು ಅಂದಿದ್ದಾರೆ ಯಶಸ್ವಿನಿಂದ ವಿರೋಧ ಪಕ್ಷದವರು ಅಸೂರೆಗೆ ದ್ವೇಷಕ್ಕೆ ಒಳಗಾಗಿದ್ದಾರೆ ಹಾಗಾಗಿ ಏನ್ ಮಾಡ್ತಿದ್ದಾರೆ ಇಂಥ ಕಾರ್ಯಕ್ರಮಗಳನ್ನು ನಾವು ಇನ್ನೂ ಮುಂದುವರೆಸಿದ್ರೆ ಮುಂದೆ ನಾವು ಬಲಿಷ್ಠರಾಗ್ತೀವಿ ಮತ್ತೆ ನಮ್ಮನ್ನ ಅಲುಗಾಡಿಸೋದಕ್ಕೆ ಸಾಧ್ಯ ಆಗಿಲ್ಲ ಮುಂದಿನ ಚುನಾವಣೆಯಲ್ಲೂ ಕೂಡ ನಮಗೆ ಜಯಬೇರಿ ಸಿಗುತ್ತೆ ಅನ್ನೋ ಭಯದಿಂದ ಇವತ್ತು ಏನ್ ಮಾಡಿದ್ದಾರೆ ನಮ್ಮ ಸರ್ಕಾರದ ಮೇಲೆ ಸುಳ್ಳು ಆರೋಪಗಳನ್ನ ಹೊರಿಸೋ ಅಂತ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಆರೋಪಗಳನ್ನು ಹೊರಿಸಿ ತನಿಖೆ ತನಿಖೆ ಎದುರಿಸಿ ಅಂತ ಹೇಳಿದ್ರೆ ನಾವು ಖಂಡಿತ ತನಿಖೆನ ಎದುರಿಸ್ತೀವಿ ನಮ್ಗೇನು ಭಯ ಇಲ್ಲ ಯಾಕೆಂದ್ರೆ ನಾವೇನು ತಪ್ಪು ಮಾಡಿಲ್ಲ ಆದ್ರೆ ಏನ್ ಮಾಡ್ತಿದಾರಪ್ಪ ಅಂತಂದ್ರೆ ಈ ವಿರೋಧ ಪಕ್ಷದವರು ಕಾನೂನನ್ನ ಮೀರಿ ತನಿಖಾ ಸಂಸ್ಥೆಗಳನ್ನು ಬಳಸಿಕೊಂಡು ಸುಳ್ಳು ಸುಳ್ಳು ಆರೋಪಗಳನ್ನು ಹೊರಿಸಿ ಅದನ್ನು ಸುಳ್ಳು ಸುಳ್ಳಾಗಿ ಸಾಬೀತು ಮಾಡೋಕ್ಕೆ ಹೊರಟಿದ್ದಾರೆ ಇವತ್ತು ಎಲ್ಲಾ ತನಿಖಾ ಸಂಸ್ಥೆಗಳು ಅದು ಇ ಡಿ ಇರ್ಬೋದು ಸಿ ಬಿ ಐ ಇರ್ಬೋದು ಐ ಟಿ ಇರ್ಬೋದು ಅದೆಲ್ಲ ಕೂಡ ಕೇಂದ್ರ ಸರ್ಕಾರದ ಕಪ್ಪಿಮುಷ್ಟಿದಲ್ಲಿವೆ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿದೆ ಕೇಂದ್ರ ಸರ್ಕಾರ ಏನು ಹೇಳುತ್ತೆ ಅದೇ ರೀತಿ ಅವರು ತನಿಖೆ ಮಾಡ್ತಾರೆ ಮತ್ತೆ ಎಷ್ಟೋ ಸಂದರ್ಭಗಳಲ್ಲಿ ಈ ಒಂದು ಕೋರ್ಟ್ಗಳು ಕೂಡ ಇವತ್ತು ಅವ್ರು ಹೇಳೋ ರೀತಿ ಕೆಲಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು ರಾಜ್ಯಪಾಲರು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಅನುಮತಿ ಕೊಟ್ಟರು ಆದರೆ ಎಷ್ಟೋ ಜನ ಕಾನೂನು ತಜ್ಞರು ಹೇಳ್ತಾರೆ ಆ ರೀತಿ ಪ್ರ ತನಿಖೆನೆ ಇಲ್ಲದೆ ಆ ರೀತಿ ಅನುಮತಿ ಕೊಡೋದಕ್ಕೆ ಸಾಧ್ಯ ಆಗಲ್ಲ ಅಂತ ಆದರೂ ಕೂಡ ರಾಜ್ಯಪಾಲರು ಕೊಟ್ಟಿದ್ದಾರೆ ಅದೇ ರಾಜ್ಯಪಾಲರ ಹತ್ರ ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷದ ನಾಯಕರುಗಳು ಕೂಡ ಭ್ರಷ್ಟಾಚಾರ ಮಾಡಿದ್ದಾರೆ ಅವ್ರ ಮೇಲೆ ತನಿಖೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್